ನಿನ್ನಿಂದ, ನಿನ್ನ ಹುಡುಗಿಯಿಂದ ಏನಾದ್ರೂ ಅನ್ಕೋ. ತೃತೀಯ ಇಂದ. ಚತುರ್ಥಿಗೆ ಯಾರಿಗೆ? ನಿನ್ನ ಹುಡುಗಿಗೆ ಅಂತ ಇಟ್ಕೋ. ಚತುರ್ಥಿಗೆ, ಗೆ, ಇಗೆ ಇದೆಲ್ಲ ಏನಾಗುತ್ತೆ? ಚತುರ್ಥಿ. ದೆಸೆಯಿಂದ ಪಂಚಮಿ ದೆಸೆಯಿಂದ, ಯಾರ ದೆಸೆಯಿಂದ? ನಿನ್ನ ಹುಡುಗಿಯ ದೆಸೆಯಿಂದ. ನೆನ್ಪಿಟ್ಕೋ, ಯಾರ ದೆಸೆ? ನಿನ್ನ ಹುಡುಗಿಯ ದೆಸೆ. ಸರ್ ಹುಡುಗಿಯರ್ ನೋಡ್ತಿದ್ರೆ ನಿನ್ನ ಹುಡುಗನ ದೆಸೆಯಿಂದ ಅಂತ ತಿಳ್ಕೊ. ಇನ್ನು ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನು ಅಂತ ಕೇಳಿದ್ರೆ, ಮೊನ್ನೆ ಆಗಿರುವಂತ ಒಂದು FDA HK ವಿಭಾಗದ ಒಂದು ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ವಿಭಕ್ತಿ ಪ್ರತ್ಯಯಗಳ ಕುರಿತು ಎರಡು ಪ್ರಶ್ನೆಯನ್ನ ಕೇಳಿದ್ರು. ವಿಭಕ್ತಿ ಪ್ರತ್ಯಯಗಳ ಕುರಿತು ಎರಡು ಪ್ರಶ್ನೆ ಕೇಳಿದ್ರು. ಪ್ರಶ್ನೆ ಏನಿತ್ತು ಕೇಳಿದ್ರೆ, ಗೆರೆ ಎಳೆದ ಪದಗಳಲ್ಲಿ ಯಾವ ವಿಭಕ್ತಿ ಪ್ರತ್ಯಯನ್ನ ಗುರುತಿಸಿ ಅಂತ ಹೇಳಿದ್ರು. ಗೆರೆ ಎಳೆದ ಪದಗಳನ್ನು ಗಮನಿಸಿ ಅದರಲ್ಲಿ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಪ್ರಶ್ನೆಯನ್ನ ಕೇಳಿದ್ರು. ಇಲ್ಲಿ ಊರುಗಳಲ್ಲಿ ನಮ್ಮೂರೇ ಚಂದ, ಇದು ದ್ವಿತೀಯ ಅಂತ ಹೇಳಿದ್ರು. ಹುಡುಗನು, ಇಲ್ಲಿ ಊರುಗಳಲ್ಲಿ ಎನ್ನುವಂತ ಪದಕ್ಕೆ ಗೆರೆಯನ್ನ ಎಳೆದಿದ್ರು. ಹುಡುಗನು ಪುಸ್ತಕವನ್ನು ಓದಿದನು ಅಂತ ಹೇಳಿ ಅದು ತೃತೀಯ ವಿಭಕ್ತಿ ಅಂತ ಕೊಟ್ಟಿದ್ರು. ಅವನ ದೆಸೆಯಿಂದ ಅಂತ ಹೇಳಿ ಅಂಜಿಕೆ, ಅವನ ದೆಸೆಯಿಂದ ಅಂಜಿಕೆ, ಇದು ಪಂಚಮಿ ವಿಭಕ್ತಿ ಪ್ರತ್ಯಯ ಅಂತ ಹೇಳಿದ್ರು. ಕಣಜದಲ್ಲಿ ಕಾಳು ತುಂಬಿದಿದು ಷಷ್ಠಿ ವಿಭಕ್ತಿ ಪ್ರತ್ಯಯ ಅಂತ ಹೇಳಿದ್ರು. ಹಾಗಾದ್ರೆ ಇವುಗಳಲ್ಲಿ ನಾವು ಪದಗಳನ್ನ ಗುರುತಿಸಿ ಅದು ಯಾವ ವಿಭಕ್ತಿ ಪ್ರತ್ಯಯ ಅಂತ ಹೇಳಿ ಕಂಡುಹಿಡಿಬೇಕಿತ್ತು. ಅದ್ರ ಜೊತೆ ಇನ್ನೊಂದು ಪ್ರಶ್ನೆ ಏನ್ ಕೇಳಿದ್ರು ಕೇಳಿದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದು ದ್ವಿತೀಯ ಕಾರಕ ಅಂತ ಕೇಳಿದ್ರು. ದ್ವಿತೀಯ ಕಾರಕ ಆಯ್ಕೆಯಲ್ಲಿ ಕರ್ಮ, ಕರ್ತ, ಸಂಪ್ರದಾನ, ಅಪದಾನ. ಇಲ್ಲಿ ದ್ವಿತೀಯ ಕಾರಕ ಅಂತ ಕೇಳಿದ್ರು. ನಾವಿಲ್ಲಿ ವಿಭಕ್ತಿ ಪ್ರತ್ಯಯಗಳ ಕುರಿತಾಗಿ ಅಧ್ಯಯನ ಮಾಡಿರ್ತೀವಿ. ಹಾಗಾದ್ರೆ ಕಾರಕ ಅಂದ್ರೆ ಅಷ್ಟು ಸರಿಯಾಗಿ ಗೊತ್ತಿರೋದಿಲ್ಲ. ನಾವು ಮೊದಲು ಏನ್ ಮಾಡೋಣ, ದ್ವಿತೀಯ ಈ ವಿಭಕ್ತಿ ಪ್ರತ್ಯಯಗಳ ಕುರಿತು ಸ್ವಲ್ಪ ಅಧ್ಯಯನ ಮಾಡಿದ್ರೆ ಇದಕ್ಕೆ ಸುಲಭವಾಗಿ ಉತ್ತರವನ್ನ ಕಂಡುಕೊಳ್ಬಹುದು. ಹಾಗಾಗಿ ನಾವೇನ್ ಮಾಡೋಣ, ವಿಭಕ್ತಿ ಪ್ರತ್ಯಯಗಳನ್ನ ಏನ್ ಮಾಡೋಣ, ಕಂಡುಕೊಳ್ಳೋಣ. ಯಾವ ವಿಭಕ್ತಿ ಯಾವುದಕ್ಕೆ ಸಂಬಂಧ ಪಡುತ್ತೆ, ಇಲ್ಲಿ ಕಾರಕಗಳು ಯಾವುದು ಅನ್ನೋದ್ರ ಕುರಿತು ಏನ್ ಮಾಡೋಣ, ನೋಡ್ಕೊಂಡ್ ಬರೋಣ. ಅದಾದ್ಮೇಲೆ ಇದಕ್ಕೆ ಉತ್ತರ ಯಾವ್ದು ಬರುತ್ತೆ ಅಂತ ನೋಡೋಣ. ಹಾಗಾದ್ರೆ ನಾವೇನ್ ಮಾಡೋಣ, ವಿಭಕ್ತಿ ಪ್ರತ್ಯಯಗಳನ್ನ ಕಂಡುಕೊಳ್ಳೋಣ. ಯಾವ್ದು ವಿಭಕ್ತಿ ಪ್ರತ್ಯಯ ಆಗುತ್ತೆ, ಹಳೆಗನ್ನಡ ವಿಭಕ್ತಿ ಯಾವುದು, ಹೊಸಗನ್ನಡ ವಿಭಕ್ತಿ ಯಾವುದು, ಅದ್ರ ಜೊತೆ ಕಾರಕ ಯಾವುದು ಅನ್ನುವಂಥದ್ದು ಏನ್ ಮಾಡೋಣ, ಕಂಡುಕೊಳ್ಳೋಣ. ಹಾಗಾದ್ರೆ ಇದ್ಯಾವುದು? ಪ್ರಥಮ, ದ್ವಿತೀಯ, ತೃತೀಯ, ಇದು ಮೊದಲೇ ನೆನಪಿರ್ಬೇಕು ನಿಮ್ಗೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ, ಪಂಚಮ, ಷಷ್ಠಿ, ಸಪ್ತಮಿ, ಸಂಬೋಧನೆ. ಇದು ನೆನಪಿದ್ರೆ ಮುಂದೆ ನಾವು ಅಧ್ಯಯನ ಮಾಡ್ಬೋದು. ಇದನ್ನ ಒಂದ್ಸಲ ಕುಂತ ಏನ್ ಮಾಡ್ರಿ, ಬಯಾಟ್ ಹಾಕ್ರಿ. ಇದು ಬಯಾಟ್ ಹಾಕದ್ಮೇಲೆ ಮುಂದೆ ಹೋಗೋಣ್ರಿ. ಹಾಗಾದ್ರೆ ಹೊಸಗನ್ನಡ ಯಾವ್ದ್ರಿ? ಹೊಸಗನ್ನಡ. ಹೊಸಗನ್ನಡ ವಿಭಕ್ತಿ ಬೇರೆ, ಹಳೆಗನ್ನಡ ವಿಭಕ್ತಿನೇ ಬೇರೆ. ಎಷ್ಟು ಜನರಿಗೆ ಇದು ಕೂಡ ಗೊತ್ತಿರೋದಿಲ್ಲ. ವಿಭಕ್ತಿ ಅಂತ ಹೇಳಿದ್ರೆ ಪ್ರಥಮ ಊ, ದ್ವಿತೀಯ ಅನ್ನು, ತೃತೀಯ ಇಂದ ದಿನ ಬೆಳಗಾಗುತ್ತಾನ ಬಯಾಟ್ ಆಗಿರ್ತೀರ. ಆದ್ರೆ ನೆನ್ಪಿಟ್ಕೊಳ್ರಿ, ಹಳೆಗನ್ನಡ ಹೊಸಗನ್ನಡದಲ್ಲಿ ವಿಭಕ್ತಿ ಪ್ರತ್ಯಯಗಳು ಬೇರೆ ಇದಾವೆ. ಹಾಗಾದ್ರೆ ಹೊಸಗನ್ನಡ ಯಾವುದು ಅಂತ ನೋಡೋದು, ಫಸ್ಟ್ ಹೊಸಗನ್ನಡ ನೋಡೋಣ. ಯಾಕಂತಂದ್ರೆ ನಮಗ್ ಬೇಗ ನೆನಪಿಗೆ ಬರೋದು ಹೊಸಗನ್ನಡ, ಹಳೆಗನ್ನಡ ಅಷ್ಟು ಬೇಗ ನೆನಪಿಗೆ ಬರೋದಿಲ್ಲ. ಹೊಸಗನ್ನಡ ಪ್ರಥಮ ಊ, ಊ ಅಂದ್ರೆ ನೀನು, ನೀನು, ಊ ಊ. ದ್ವಿತೀಯ ಅನ್ನು, ನಿನ್ನನ್ನು, ಮೊದಲೆಲ್ಲ ಓದಿರ್ತೀರ ರಾಮನು, ರಾಮನನ್ನು ಅಂತ. ತೃತೀಯ ಇಂದ, ಯಾರಿಂದ, ನಿನ್ನಿಂದ, ನಿನ್ನ ಹುಡುಗಿಯಿಂದ, ಏನಾದ್ರೂ ಅಂದ್ಕೋ. ತೃತೀಯ ಇಂದ. ಚತುರ್ಥಿಗೆ ಯಾರಿಗೆ, ನಿನ್ನ ಹುಡುಗಿಗೆ ಅಂತ ಇಟ್ಕೋ. ಚತುರ್ಥಿಗೆ, ಗೆ, ಇಗೆ, ಇದೆಲ್ಲ ಏನಾಗುತ್ತೆ? ಚತುರ್ಥಿ. ದೆಸೆಯಿಂದ ಪಂಚಮಿ ದೆಸೆಯಿಂದ, ಯಾರ ದೆಸೆಯಿಂದ, ನಿನ್ನ ಹುಡುಗಿಯ ದೆಸೆಯಿಂದ.
ನೆನ್ಪಿಟ್ಕೋ, ಯಾರ ದೆಸೆ? ನಿನ್ ಹುಡುಗಿಯ ದೆಸೆ. ಸರ್ ಮತ್ ಹುಡುಗಿಯರ್ ನೋಡ್ತಿದ್ರೆ ನಿನ್ ಹುಡುಗನ ದೆಸೆಯಿಂದ ಅಂತ ತಿಳ್ಕೊ. ಇನ್ನು ಷಷ್ಠಿ, ಷಷ್ಠಿ ಅ, ನಿನ್ನ ಅ ಅ ಅಂತ ತಿಳ್ಕೊ, ಷಷ್ಠಿ ಅ. ಸಪ್ತಮಿ ಅಲ್ಲಿ, ಎಲ್ಲಿ? ಮನಸ್ಸಲ್ಲಿ. ಯಾರ ಮನಸ್ಸು ಅಂತ ತಿಳಿದ್ರೆ ನಿನ್ ಹುಡುಗಿ ಮನಸ್ಸಲ್ಲಿ ಅಂತ ತಿಳ್ಕೊ. ಸಂಬೋಧನೆ, ಸಂಬೋಧನೆ ಯ ಇರ, ರಾಮನೇ ಅಂತ ಹೇಳ್ತಿರಲ್ಲ, ಸಂಬೋಧನೆ ಎ ಇರ. ಇದನ್ನೇನ್ ಮಾಡ್ರಿ, ಬಯಾಟ್ ಹಾಕ್ಲೇಬೇಕು, ಇಲ್ಲ ಅಂದ್ರೆ ನಿಮ್ಗೆ ಸುಲಭವಾಗಿ ನೆನಪಿರಲ್ಲ. ಪ್ರಥಮವು ಇದು ಹೊಸಗನ್ನಡ ಸಂಬಂಧಪಟ್ಟಿದ್ದು. ಪ್ರಥಮ ಊ, ದ್ವಿತೀಯ ಅನ್ನು, ತೃತೀಯಿಂದ, ಚತುರ್ಥಿಗೆ, ಪಂಚಮಿ ದಶೆಯಿಂದ, ಷಷ್ಠಿಯ ಸಪ್ತಮಿಯಲ್ಲಿ ಸಂಬೋಧನೆ ಎ ಇರ. ಅಲ್ಲೊಂದು ಪದ ಬಳಕೆ ಮಾಡಿದ್ರೆ ಈಗ ಮೊದಲೇನೋ ನೀವು ಕೇಳ್ಕೊಂಡ್ ಬಂದಿರೋದು ಯಾವುದು ಕೇಳಿದ್ರೆ ರಾಮನು, ರಾಮನನ್ನು, ರಾಮನಿಂದ, ರಾಮನಿಗೆ, ರಾಮನ ದೆಸೆಯಿಂದ, ರಾಮನ, ರಾಮನಲ್ಲಿ, ರಾಮನೇ. ಇದು ಹೊಸಗನ್ನಡ ವಿಭಕ್ತಿಗೆ ಸಂಬಂಧಪಟ್ಟಿದ್ದು. ಹಾಗಾದ್ರೆ ಸರ್ ಹಳೆಗನ್ನಡ ವಿಭಕ್ತಿಗೆ ಸಂಬಂಧಪಟ್ಟಿದ್ದು ಯಾವುದು ಅಂತ ನೋಡೋದಾದ್ರೆ ಆದ್ರೂ ಏನ್ ಮಾಡ್ರಿ, ಹಳೆಗನ್ನಡ ಏನ್ ಮಾಡ್ರಿ, ಬೆಳಗಾವು ತನಕ ಒಂದು ಬಯಾಟ್ ಹಾಕ್ರಿ. ಯಾಕಂದ್ರೆ ಅವಾಗ ಅವಾಗ ಹಳೆಗನ್ನಡದ್ದು ಕೇಳಕ್ಕೆ ಪ್ರಾರಂಭ ಮಾಡಿದ್ರೆ, ಹಂಗಾಗಿ ನೀವೇನ್ ಮಾಡ್ರಿ, ಬರೀ ಹೊಸಗನ್ನಡ ನೆನ್ಪಿಟ್ಕೊಂಡ್ರೆ ಸಾಕಾಗೋದಿಲ್ಲ, ಹಳೆಗನ್ನಡದ ಏನ್ ಮಾಡ್ರಿ ನೆನ್ಪಿಟ್ಕೊಳ್ರಿ. ಇಲ್ಲಿ ಪ್ರಥಮ ಊ ಬರ್ತಾವ, ಆದ್ರೆ ಇಲ್ಲಿ ಪ್ರಥಮ ಮ ಬರ್ತಾವ. ಯಾವ್ದು ಬರ್ತಾವ? ಪ್ರಥಮ ಮ, ದ್ವಿತೀಯ ಅಂ, ದ್ವಿತೀಯ ಅಂ. ಇದು ಸುಲಭ ಉಂಟ್ರಿ, ಒಂದೆರಡು ಸ್ವಲ್ಪ ಬದಲಾವಣೆ ಆಗ್ತದೆ ಬಿಟ್ರೆ ಬೇರೆ ಎಲ್ಲನೂ ಸರಿಯಾಗಿ ಇರ್ತದೆ. ಪ್ರಥಮ ಮ, ದ್ವಿತೀಯ ಅಂ, ತೃತೀಯ ಇಲ್ಲಿ ಇಂದಾದ, ಇಲ್ಲಿ ಇಂದಂ, ತೃತೀಯ ಇಂದಂ, ತೃತೀಯ ಯಾವುದು? ಇಂದಂ, ಇಂದೆಂ, ತೃತೀಯ ಇಂದೆಂ, ತೃತೀಯ ಇಂದೆಂ. ಇದು ತೃತೀಯ ವಿಭಕ್ತಿ ಪ್ರತ್ಯಯ. ಇನ್ನು ಚತುರ್ಥ ಬಂದ್ರೆ ಸೇಮ್, ಏನು ಬದಲಾವಣೆ ಆಗುದಿಲ್ಲ, ಸ್ವಲ್ಪ ಬದಲಾವಣೆ. ಚತುರ್ಥ ಗೆ ಕೆ, ಇದು ಚತುರ್ಥ ಆಗುತ್ತೆ. ಪಂಚಮಿ ದೆಸೆಯಿಂದ, ಇದು ಮಾತ್ರ ಅವಾಗ ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾನೆ, ನೆನ್ಪಿಟ್ಕೊಳ್ರಿ. ಪಂಚಮಿ ದೆಸೆಯಿಂದ ಅಂತ ಬಂದ್ರೆ ಅದು ಹೊಸಗನ್ನಡ. ಒಂದ್ ವೇಳೆ ಇಲ್ಲಿ ಅತ್ತಣಿಂ, ಅತ್ತಣಿಂ ಇದು ಪರೀಕ್ಷೆಯಲ್ಲಿ ಅವಾಗ ಕೇಳ್ತಿರ್ತಾನ. ಅತ್ತಣಿಂ ಇದು ಪಂಚಮಿ ವಿಭಕ್ತಿ ಪ್ರತ್ಯಯ. ಅದ್ರ ಜೊತೆಗೆ ಅತ್ತಣಿಂದಿಂ, ಅತ್ತಣಿಂದೆಂ ಅಂದ್ರೂ ಕೂಡ ಪಂಚಮಿ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲಿ ಷಷ್ಠಿ ಅ, ಅಲ್ಲೂ ಕೂಡ ಅನೇ ಬರ್ತಾನ. ಇಲ್ಲಿ ಸಪ್ತಮಿ ಅಲ್ಲಿ, ಅಲ್ಲಿ ಅನ್ನೋದು ಅವಾಗವಾಗ ಕೇಳ್ತಿರ್ತಾನೆ, ನೆನ್ಪಿಟ್ಕೊಳ್ರಿ. ಅಲ್ಲಿ ಅನ್ನೋದು ಒಳ್ ಒಳ್ ಅಂತ ಬಂದ್ರೆ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಹಾಗಾದ್ರೆ ಸಂಬೋಧನೆ ಏ ಇರ ಅನ್ನೋದು ಹೊಸಗನ್ನಡ ಆದ್ರೆ ಇಲ್ಲೂ ಕೂಡ ಯ ಇರ ಅನ್ನುವಂಥದ್ದು ಆಗ್ತದೆ. ಇದು ಹೊಸಗನ್ನಡ ಆಯ್ತು ಸರ್, ಹಳಗನ್ನಡ ಆಯ್ತು ಸರ್. ಇದನ್ನ ಏನ್ ಮಾಡ್ರಿ, ಒಂದ್ಸಲ ಬೆಳಗಾವ್ ತನಕ ಒಂದ್ ಬಯಾಟ್ ಹಾಕ್ರಿ, ಇಲ್ಲಾಂದ್ರೆ ಇದು ಮರ್ತೋಗ್ಬಿಡ್ತಾವ. ಪರೀಕ್ಷೆಯಲ್ಲಿ ನಿಮ್ಗೆ ಇದು ಪ್ರಥಮ ದ್ವಿತೀಯ ಯಾವ್ದೊಂದು ಗೊತ್ತಾಗಿಲ್ಲ ಅಂದ್ರೆ ಕಂಡುಹಿಡಿಯೋಕೆ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ಇದು ಹೊಸಗನ್ನಡ, ಇದು ಹಳೆಗನ್ನಡ. ಇನ್ನೊಂದ್ ಏನ್ ಕೇಳಿದಾರೆ ಸರ್ ಈ ಎಕ್ಸಾಮ್ ಅಲ್ಲಿ, ಕಾರಕ ಅಂತ ಕೇಳಿದಾರೆ. ಯಾವ್ದ್ರಿ? ಕಾರಕ. ಸರ್ ಇದು ವಿಭಕ್ತಿ ಪ್ರತ್ಯಯದಲ್ಲಿ ಕಾರಕನೂ ಬರ್ತಾವ.
ವಿಭಕ್ತಿ ಪ್ರತ್ಯಯದಲ್ಲಿ ಕಾರಕನು ಬರ್ತಾವ, ಕಾರಕನು ಬರ್ತಾವ. ನಾವೇನ್ ಮಾಡ್ಬೇಕು? ಬೆಳಗಾಗೋ ತನಕ ಕುಂತ ಏನ್ ಮಾಡ್ಬೇಕು? ಬಾಯಾಟ ಹಾಕ್ಬೇಕು. ಹಂಗಾಗಿ ಅವಾಗ ಉತ್ತರನೂ ಬರ್ತಾವ, ಪ್ರಶ್ನೆನೂ ಬರ್ತಾವ, ಉತ್ತರನೂ ಬರ್ತಾವ. ಇಲ್ಲಿ ಪ್ರಥಮವು ಪ್ರಥಮಮ ಅಂತ ಹೆಂಗ್ ಹೇಳ್ತಿರಲ್ಲ, ಇಲ್ಲಿ ಪ್ರಥಮ ಪ್ರಥಮ ಕರ್ತ್ರ ನೆನ್ಪಿಟ್ಕೊಳ್ರಿ. ಪ್ರಥಮ ಕರ್ತ್ರ, ಪ್ರಥಮ ಯಾವ್ದ್ರಿ? ಕರ್ತ್ರ. ಆಮೇಲೆ ಎರಡು ಕರ್ತ್ರ ಕರ್ಮ. ದ್ವಿತೀಯ ಯಾವ್ದು ಕೇಳಿದ್ರೆ ಕರ್ಮ. ಈಗಾಗಲೇ ನಿಮ್ಮ ಪರೀಕ್ಷೆಯಲ್ಲಿ ಏನ್ ಕೇಳಿದ್ರು? ದ್ವಿತೀಯ ವಿಭಕ್ತಿ ಕಾರಕ ಯಾವುದು ಅಂತ ಪ್ರಶ್ನೆನ ಕೇಳಿದ್ರು. ತೃತೀಯ ಕರಣ, ಕರಣ, ಕರಣ ಅಲ್ಲ ಕರಣ, ತೃತೀಯ ಕರಣ. ಆಮೇಲೆ ಚತುರ್ಥ ಸಂಪ್ರದಾನ, ಸಂಪ್ರದಾನ, ಸಂಪ್ರದಾನ. ಆಮೇಲೆ ಪಂಚಮಿ ಅಪದಾನ. ಯಾವ್ದ್ರಿ? ಕರ್ತೃ ಕರ್ಮ ಕರಣ ಸಂಪ್ರದಾನ ಅಪದಾನ. ಆಮೇಲೆ ಸಂಬಂಧ. ಆಮೇಲೆ ಏನ್ರಿ? ಸಂಬಂಧ. ಸಂಬಂಧ ಇಲ್ಲಿ ಬರ್ತದೆ. ನಮ್ಮ ಸಂಬಂಧ ನೋಡಿ ಬದಲಾಗೋಯ್ತ್ರಿ. ಸಂಬಂಧ ಎಲ್ಲಿ ಬರ್ತಾವ್ರಿ? ಇಲ್ಲಿ ಬರ್ತಾವ. ಷಷ್ಠಿ ವಿಭಕ್ತಿ ಪ್ರತ್ಯಯದಲ್ಲಿ ಸಂಬಂಧ ಬರ್ತದೆ. ಅದಾದ್ಮೇಲೆ ಸಪ್ತಮಿಯಲ್ಲಿ ಅಧಿಕರಣ ನೆನ್ಪಿಟ್ಕೊಳ್ರಿ. ಅಧಿಕರಣ, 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 ಅಧಿಕ ಪ್ರಸಂಗ ಅಲ್ಲ, ಅಧಿಕರಣ. ಸಪ್ತಮಿಯಲ್ಲಿ ಅಧಿಕರಣ. ಹಾಗಾದ್ರೆ ಲಾಸ್ಟ್ ಯಾವ್ದು ಬರುತ್ತೆ ಕೇಳಿದ್ರೆ ಸಂಬೋಧನೆ. ಸಂಬೋಧನೆ ಏನ್ ಮಾಡೋಣ ನಾವು? ಕರೆಯೋಣ. ಯಾರನ್ನ ಕರೆಯೋಣ? ಸಂಬೋಧನೆಯನ್ನ ಕರೆಯೋಣ, ಕರೆಯೋಣ, ಕರೆಯೋಣ. ಹಾಗಾದ್ರೆ ಗೊತ್ತಾಯ್ತ್ರಿ? ಸ್ವಲ್ಪ ಸುಲಭ ಮಾರ್ಗದಲ್ಲಿ ನಾ ಹೇಳಿದೀನ್ರಿ, ಅತಿಯಾದ ಒಂದು ಉದಾಹರಣೆ ಕೊಟ್ಟು ಹೇಳಲಿಲ್ಲ. ಮುಂದಿನ ತರಗತಿಯಲ್ಲಿ ವಿಭಕ್ತಿ ಪ್ರತ್ಯಯ ಕುರಿತು ಸಪರೇಟ್ ಆಗಿ ಕ್ಲಾಸ್ ಮಾಡಿ ಅದ್ರ ಜೊತೆಗೆ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಉದಾಹರಣೆಗಳು ಕೊಡುವಂಥದ್ದು ಮಾಡೋಣ. ಆದ್ರೆ ಇವಾಗ ಏನ್ ಮಾಡೋಣ? ಕಾರಕ. ಕಾರಕ ಯಾವ್ದು ಕೇಳಿದ್ರೆ ಪ್ರಥಮ ಕರ್ತ, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ, ಕರೆಯೋಣ. ಇದನ್ನ ಏನ್ ಮಾಡ್ರಿ? ಬೆಳಗಾಗ ಕುಂತು ಬಾಯಾಟ್ ಹಾಕ್ರಿ. ಪರೀಕ್ಷೆಯಲ್ಲೂ ಕೂಡ ಒಂದ್ ಅಂಕ ಬರ್ತಾವ್ರಿ. ಹಾಗಾದ್ರೆ ನಮ್ಮ ಪ್ರಶ್ನೆ ಏನ್ ಕೇಳಿದ್ರು ಅಂತಂದ್ರೆ ಒಂದ್ಸಲ ಪ್ರಶ್ನೆ ಹೋಗಿ ಅದ್ರ ಉತ್ತರ ಯಾವ್ದು ಅಂತ ಸುಲಭವಾಗಿ ಕಂಡುಕೊಳ್ಳೋಣ. ಆದ್ರೆ ಇಲ್ಲಿ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಯಾವ್ದಾಗುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ಆಯ್ಕೆ 3 ಅವನ ದೆಸೆಯಿಂದ ಅಂಜಿಕೆ ಅಂತ ಇದೆ. ನಾವು ಪಂಚಮಿ ವಿಭಕ್ತಿಯಲ್ಲಿ ದೆಸೆಯಿಂದ ಅನ್ನುವಂಥದ್ದು ನೋಡಿದ್ವಿ, ಪಂಚಮಿ ಅಲ್ವಾ? ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ಅಂತ ಕೇಳಿದ್ರೆ ಅವನ ದೆಸೆಯಿಂದ ಅಂಜಿಕೆ ಪಂಚಮಿ ವಿಭಕ್ತಿ ಪ್ರತ್ಯಯ ಸರಿಯಾಗುತ್ತೆ. ಇನ್ನೊಂದು ಪ್ರಶ್ನೆ ಏನ್ ಕೇಳಿದ್ರು? ದ್ವಿತೀಯ ಕಾರಕ. ನಾವೇನ್ ಅನ್ಕೊಂಡಿದ್ವಿ? ಕರ್ತು ಕರ್ಮ ಕರಣ ಅಂತ ಏನು ಓದಿದ್ವಲ್ಲ, ಅದ್ರಲ್ಲಿ ದ್ವಿತೀಯ ಯಾವುದು ಕೇಳಿದ್ರೆ ಯಾವ್ದ್ರಿ? ಕರ್ಮ. ಕರ್ಮ ಅಂದ್ರೆ ಕೆಲಸ, ನಿನ್ನ ಕರ್ಮ ಅಲ್ಲ, ಇದು ಕೆಲಸ. ಹಾಗಾದ್ರೆ ಇವೆರಡಕ್ಕೂ ಸರಿಯಾದ ಉತ್ತರ ಯಾವ್ದು ಕೇಳಿದ್ರೆ ಮೊದಲಲ್ಲಿ ಯಾವುದು? ಆಪ್ಷನ್ 3 ಅವನ ದೆಸೆಯಿಂದ ಅಂಜಿಕೆ ಪಂಚಮಿ ವಿಭಕ್ತಿ ಪ್ರತ್ಯಯ ಸರಿಯಾಗುತ್ತೆ. ಇನ್ನೊಂದು ಪ್ರಶ್ನೆಯಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವ ಕಾರಕ ಯಾವುದು ಕೇಳಿದ್ರೆ ಕರ್ಮ ಅನ್ನೋ ಒಂದು ಉತ್ತರ ಸರಿಯಾಗುತ್ತೆ. ನಾವ್ ಇವತ್ತು ಏನ್ ಮಾಡಿದ್ವಿ? ವಿಭಕ್ತಿ ಪ್ರತ್ಯಯಗಳ ಕುರಿತು ಏನ್ ಮಾಡಿದ್ವಿ? ಸ್ವಲ್ಪ ಮಟ್ಟಿಗೆ ಚರ್ಚೆಯನ್ನ ಮಾಡಿದ್ವಿ. ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಇನ್ನೂ ಹೆಚ್ಚಿನ ಒಂದು ವ್ಯಾಕರಣಗಳನ್ನ ಮುಂದಿನ ಒಂದು ಅವಧಿಯಲ್ಲಿ ಅಧ್ಯಯನ ಮಾಡೋಣ. ಹಾಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿರಿ, ಅದ್ರ ಜೊತೆ ನಿಮ್ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ತೆ.